ಮೂರು ಸಾಗರ ನೂರು ಮಂದಿರ ದೈವ ಸಾಸಿರ ವಿದ್ದೊಡೆ, ಗಂಗೆ ಇದ್ದರೆ ಸಿಂಧುವಿದ್ದರೆ ಘನಹಿಮಾಚಲ ಇದ್ದರೆ, ಶಾಸ್ತ್ರವಿದ್ದರೆ ವೇದವಿದ್ದರೆ ಘನ ಪರಂಪರೆ ಇದ್ದರೆ ಏನು ಸಾರ್ಥಕ? ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ. ಇಂಥ ಮಲಗಿ ನಿದ್ರಿಸುತ್ತಿರುವ ಎಲ್ಲ ಭಾರತೀಯರಿಗಾಗಿ ಈ ವಿಡಿಯೋಗಳು. ಬನ್ನಿ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರೀತಮ್. ನಾನು ಟೈಮ್ಸ್ ಪಿ ಯು ಕಾಲೇಜ್ ತಿಪಟೂರಿನಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದು ನಾನು ಗುರು ಮತ್ತು ಶಿಷ್ಯರ ನಡುವಿನ ಬಾಂಧವ್ಯದ ಬಗ್ಗೆ ಒಂದೆರಡು ಮಾತುಗಳನ್ನಾಡಲು ಇಷ್ಟಪಡುತ್ತೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನನ್ನ ಎಲ್ಲ ಗುರುಗಳಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಪ್ರಾರಂಭಿಸುತ್ತೇನೆ. ತನ್ನ ಗುರುಗೆ ತನ್ನ ಹೆಬ್ಬೆಟ್ಟನ್ನೇ ಗುರು ಕಾಣಿಕೆಯಾಗಿ ಕೊಟ್ಟವನು ಏಕಲವ್ಯ. ಏಕಲವ್ಯ ಒಬ್ಬ ಮಹಾನ್ ಬಿಲ್ವಿದ್ಯೆಗಾರ. ಒಬ್ಬ ಬಿಲ್ವಿದ್ಯೆಗಾರನಿಗೆ ಹೆಬ್ಬೆಟ್ಟು ತುಂಬ ಮುಖ್ಯವಾದದ್ದು. ಅದನ್ನೇ ಗುರು ಕಾಣಿಕೆಯಾಗಿ ಗುರು ದ್ರೋಣಾಚಾರ್ಯರಿಗೆ ಕೊಡುತ್ತಾನೆ. ಇದು ಏನು ಹೇಳುತ್ತದೆ ಅಂದರೆ, ಗುರು ಮತ್ತು ಶಿಷ್ಯನ ಬಾಂಧವ್ಯದಲ್ಲಿ ಶ್ರದ್ಧೆ, ಭಕ್ತಿ ಹಾಗೂ ಅಪಾರ ನಂಬಿಕೆ ತುಂಬ ಮುಖ್ಯವಾದದ್ದು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಅಂದರೆ ಎಲ್ಲಿಯವರೆಗೂ ಗುರುವಿನ ಮೇಲೆ ನಂಬಿಕೆ, ಶ್ರದ್ಧೆ ಹಾಗೂ ಭಕ್ತಿ ಇರುವುದಿಲ್ಲವೋ ಅಲ್ಲಿಯವರೆಗೂ ಯಾರಿಗೂ ಮುಕ್ತಿ ಸಿಗುವುದಿಲ್ಲ. ಇಡೀ ಜಗತ್ತಿಗೆ ಗುರುವಾದ ಬುದ್ಧನ ಬಗ್ಗೆ ಒಂದು ಸಣ್ಣದಾದ ಕಥೆಯನ್ನು ಹೇಳಲು ಇಷ್ಟಪಡುತ್ತೇನೆ. ಬುದ್ಧ ಒಂದು ವಿಶಾಲ ಮರದ ಕೆಳಗಡೆ ಧ್ಯಾನ ಮಾಡುವಾಗ ಒಂದು ಗ್ರಾಮದ ಗ್ರಾಮಸ್ಥರೆಲ್ಲ ಬಂದು ಬುದ್ಧನಲ್ಲಿ ಪ್ರಾರ್ಥನೆ ಮಾಡ್ಕೊತಾರೆ. ಏನಂತ ಅಂದರೆ, ನೀವು ನಮ್ಮ ಗ್ರಾಮಕ್ಕೆ ಬಂದು ನಮ್ಮ ಗ್ರಾಮಸ್ಥರಿಗೆ ಒಂದು ಪ್ರವಚನವನ್ನು ನೀಡಬೇಕು, ಮುಕ್ತಿಯ ಮಾರ್ಗವನ್ನು ನೀವು ತಿಳಿಸಿಕೊಡಬೇಕು ಎಂದು ಹೇಳಿದಾಗ ಬುದ್ಧ ನಾಳೆ ಶುದ್ಧ ಪೌರ್ಣಮಿ ಇದೆ, ಅದನ್ನು ಕಳೆದುಕೊಂಡು ನಿಮ್ಮ ಗ್ರಾಮಕ್ಕೆ ಬರ್ತೇನೆ ಅಂತ ಹೇಳ್ತಾರೆ. ಆಗ ಎಲ್ಲ ಗ್ರಾಮಸ್ಥರು ಒಪ್ಪಿಕೊಂಡು ಖುಷಿಯಿಂದ ಹಿಂದಿರುಗುವಾಗ ಬುದ್ಧನ ಒಬ್ಬ ಶಿಷ್ಯ ಕೇಳ್ತಾನೆ, ಏನು ನೀವು ಇಷ್ಟೊಂದು ಖುಷಿಯಿಂದ ಬರ್ತಿದ್ರಲ್ಲ, ಗುರುಗಳು ಏನು ಹೇಳೋದು ಅಂದಾಗ ಅವರು ಎಲ್ಲ ವಿಷಯವನ್ನು ಶಿಷ್ಯನಿಗೆ ಹೇಳ್ತಾನೆ. ಏನಂತ ಅಂದರೆ, ಗು ಪೌರ್ಣಮಿ ಕಳೆದುಕೊಂಡು ಗುರುಗಳು ನಮ್ಮ ಗ್ರಾಮಕ್ಕೆ ಬರ್ತಾರೆ, ಪ್ರವಚನವನ್ನು ನೀಡ್ತಾರೆ ಅಂದಾಗ ಶಿಷ್ಯ ಬಿದ್ದು ಬಿದ್ದು ನಗ್ತಾನೆ. ಏನಕ್ಕೆ ಅಂತ ಕೇಳಿದಾಗ ಗ್ರಾಮಸ್ಥರು ಆಗ ಅವನು ಹೇಳ್ತಾನೆ, ಪೌರ್ಣಮಿ ದಿನ ಬುದ್ಧ ಇರೋದೇ ಇಲ್ಲ, ಹೇಗೆ ಬಂದು ನಿಮ್ಗೆ ಪ್ರವಚನ ಕೊಡ್ತಾನೆ ಅಂತ ಪ್ರಶ್ನೆ ಕೇಳಿದಾಗ ಆಗ ಆ ಗ್ರಾಮಸ್ಥರೆಲ್ಲ ಸಿಟ್ಟು ಮಾಡ್ಕೊತಾರೆ. ಸ್ವಾಮಿಗಳೇ ಇರಲ್ಲ ಅಂತ ಹೇಳ್ತಿದ್ಯಲ್ಲ, ನೀನೊಬ್ಬ ದಡ್ಡ ಮೂರ್ಖ ಅಂತ ಸಿಟ್ಟು ಮಾಡ್ಕೊಂಡಾಗ ಆಗ ಹೋಗಿ ಬುದ್ಧನ ಹತ್ರ ಪ್ರಾರ್ಥನೆ ಮಾಡ್ತಾನೆ ಶಿಷ್ಯ, ಗುರುಗಳೇ ನೀವು ಈ ಥರ ಅವ್ರಿಗೆ ಹೇಳಿದ್ದೀರಾ, ಆದರೆ ನೀವು ಪೌರ್ಣಮಿ ದಿನ ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದೀರಾ, ಏನಕ್ಕೆ ಹಿಂಗಂದ್ರೆ ಅಂದಾಗ ಬುದ್ಧ ಒಂದು ಮುಗುಳು ನಗೆಯನ್ನು ಕೊಡ್ತಾನೆ. ಆಗ ಶಿಷ್ಯನಿಗೆ ಅರ್ಥ ಆಗುತ್ತದೆ. ಇದು ಏನು ಹೇಳುತ್ತದೆ ಅಂದರೆ, ಗುರು ಮತ್ತು ಶಿಷ್ಯನ ಬಾಂಧವ್ಯ ತುಂಬ ಅಪಾರವಾದದ್ದು. ಗುರು ಮತ್ತು ಶಿಷ್ಯನ ಮನಸ್ಸು ಯಾವಾಗ ಒಂದಾಗುತ್ತದೆ ಅಂದರೆ ಗುರುವಿನ ಮೇಲೆ ಅಪಾರ ನಂಬಿಕೆ, ಭಕ್ತಿ ಹಾಗೂ ಶ್ರದ್ಧೆ ಇದ್ದಾಗ.
ಗುರುವಿನ ಮನಸ್ಸಿನಲ್ಲಿ ಒಬ್ಬ ವಿದ್ಯಾರ್ಥಿಯಾಗಲಿ ಅಥವಾ ಶಿಷ್ಯನಾಗಲಿ ಒಬ್ಬ ವಿಶಾಲ ವೃಕ್ಷವಾಗಿ ಬೆಳ್ಕೊಂಡಿರ್ತಾನೆ. ಹಾಗೆ ಗುರು ಶಿಷ್ಯನ ಮನಸ್ಸಿನಲ್ಲಿ ಒಂದು ವಿಶಾಲವಾದ ಬೇರಾಗಿ ನಿಂತಿರ್ತಾನೆ. ಇದು ಏನು ಹೇಳುತ್ತೆ ಅಂದರೆ, ಗುರು ಮತ್ತು ಶಿಷ್ಯನ ಬಾಂಧವ್ಯ ಹೇಗಿತ್ತು ಅಂದರೆ, ಶಿಷ್ಯನು ಗುರುವಿನ ಸಾವನ್ನ ತನ್ನ ಮನಸ್ಸಿನಲ್ಲಿ ಬರ್ತಕ್ಕಂತಹ ಸನ್ನಿವೇಶವನ್ನ ಹೇಳ್ತದೆ. ಅಂದರೆ ಯಾವ ಗುರುವಿನ ಎಲ್ಲ ಆಗು ಹೋಗುಗಳನ್ನ ಶಿಷ್ಯ ಮುಂಚೆನೇ ತಿಳ್ಕೊತಿದ್ದ. ಇದು ಗುರು ಶಿಷ್ಯರ ಬಾಂಧವ್ಯವನ್ನ ತಿಳಿಸ್ಕೊಡ್ತದೆ. ಇದನ್ನು ಹೇಳಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ.